ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಇಲಾಖೆಗೆ ಸಂಬಂಧಿಸಿದಂತೆ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಿಸಿದಂತೆ ಸೊ ಇವತ್ತಿನ ಸಾಮಾನ್ಯ ಪ್ರವೇಶ ಪರೀಕ್ಷೆ ನಡೀತಾ ಬಂದಿತ್ತು. ಸೊ ಅದರ ಸಂಭವನೀಯ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸಾಮಾನ್ಯ ಕನ್ನಡ ಅಂದರೆ ಒಂದರಿಂದ ಸೊ ಇಪ್ಪತ್ತು ಕ್ವಶನ್ಗಳನ್ನು ಇಲ್ಲಿ ಏನು ಮಾಡೋಣ, ಅದಕ್ಕೆ ಸಂಬಂಧಿಸಿದ ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ವಿಡಿಯೋವನ್ನು ಕೊನೆವರೆಗೆ ನೋಡ್ತಾ ಬನ್ನಿ. ಸೊ ಅಂದರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗ್ತಾ ಬರುತ್ತೆ. ಸೊ ನೀವು ಇಲ್ಲಿ ಚೆಕ್ ಮಾಡ್ತಾ ಬರ್ಬೋದು ನೀವು ಇಲ್ಲಿ. ಸೊ ಮೊದಲನೇದಾಗಿ ಕ್ವಶನ್ ನೋಡ್ತಾ ಹೋಗೋಣ. ನಾವಿಲ್ಲಿ ಕೇವಲ ಉತ್ತರಗಳನ್ನು ಮಾತ್ರ ಹೇಳ್ತಾ ಹೋಗ್ತೀನಿ ಇಲ್ಲಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಕೆಳಗೆ ಕೊಟ್ಟಿರುವ ಸಂಧಿ ಪದಗಳನ್ನು ಸೊ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ ಎ ಆಪ್ಷನ್ ನೋಡ್ರಿ, ಚಂದ್ರಾನನೆ, ಕಂಬನಿ, ಸೊ ಪಿತ್ರಾರ್ಜಿತ, ಬ್ರಹ್ಮಶ್ರೀ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಪ್ರತ್ಯೇಕ ಏನು ಕೊಟ್ಟಿದ್ದಾರೆ, ಅಪೋಸಿಟ್ಟು ಎನ್ ಸಂಧಿ, ಸವರ್ಣ ದೀರ್ಘ ಸಂಧಿ, ಎಕಾರಾಗಮ ಸಂಧಿ, ಆದೇಶ ಸಂಧಿ, ಗುಣ ಸಂಧಿ. ಇವುಗಳನ್ನು ನೀವು ಸೊ ಒಂದನ್ನು ಕಂಡು ಹಿಡಿದ್ರೆ ಸಾಕು, ಹೊಂದಿಸಿ ಬರೆಯಿರಿ, ಅಷ್ಟೊಂದು ಈಸಿ ಇರುತ್ತೆ. ಒಂದು ಸರಿಯಾಗಿ ಗೊತ್ತಿದ್ರೆ ನೀವು ಈಸಿಯಾಗಿ ಹಾಕ್ತಾ ಬರ್ಬೋದು. ಸೊ ಉದಾಹರಣೆಗೆ ಯಾವುದು ಉದಾಹರಣೆಗೆ ಹಾಕ್ಬೋದಪ್ಪ ಅಂದ್ರೆ, ಸೊ ಕಂಬನಿ ಅಂತಕ್ಕಂಥದ್ದು ಭಾಳ ಈಸಿ ಆಗಿರ್ತದೆ. ಕಥಪಗಳಿಗೆ ಗದಪಗಳು ಏನಾಗ್ತವೆ ಇಲ್ಲಿ ಆದೇಶವಾಗಿ ಬರ್ತವೆ. ಸೊ ಇಲ್ಲಿ ಹೀಗಾಗಿ ಇದನ್ನು ಈಸಿಯಾಗಿ ಹಾಕ್ಬೋದು ನೀವು. ಇದೇನಾಗ್ತದೆ, ಆದೇಶ ಸಂಧಿ. ಸೊ ಬಿ ನಾಲ್ಕು ಆದರೆ ಇದಕ್ಕೆ ಯಾವುದಿದೆ ನೋಡ್ರಿ, ಬಿ ನಾಲ್ಕು ಅಂತ ಯಾವುದ್ರಲ್ಲಿ ಒಂದು ಇಲ್ಲಿದೆ. ಸೊ ಒಂದು ಅಂತ ಇದೆ, ಎರಡು ಆಪ್ಷನ್ ಏನು ಮಾಡ್ಬೋದು ನೀವು ಈಸಿಯಾಗಿ ಡಿಲೀಟ್ ಮಾಡ್ಬೋದು. ಸೊ ಮೊದಲೇದಾಗಿ ನೋಡ್ರಿ ಇಲ್ಲಿ, ಸೊ ಸೊ ಮೊದಲೇದಾಗಿ ಸೊ ಸಿ ಕರೆಕ್ಟ್ ಆಗುತ್ತೆ. ಅದ್ರ ಜೊತೆ ನೋಡ್ರಿ ಬಿ ಇದು ಕೂಡ ಐತಿ, ಎ ತ್ರೀ ಅಂತ ಕೊಟ್ಟಿದ್ದಾರೆ ಅವರು. ಎ ತ್ರೀ ಬರಂಗಿಲ್ಲ, ಈಗ ಯಾಕಂದ್ರೆ ಚಂದ್ರಾನನೆ ಅಂತಕ್ಕಂಥದ್ದು ಇದು ಯಾವ ಸಂಧಿ ಆಗ್ತೈತಿ ಇಲ್ಲಿ, ಸವರ್ಣ ದೀರ್ಘ ಸಂಧಿ ಆಗ್ತೈತಿ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಉತ್ತರ ನೋಡ್ರಿ ಇಲ್ಲಿ ಎ ಎರಡು ಆಗ್ತದೆ, ಸೊ ಬಿ ನಾಲ್ಕು ಆಗ್ತದೆ, ಅದ್ರ ಜೊತೆಗೆ ಸಿ ಒಂದು ಆಗ್ತದೆ. ಇದಕ್ಕೆ ಸರಿಯಾದ ಉತ್ತರ ನೀವು ಗಮನಿಸ್ಬೋದು, ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ, ಸಿ ಇದಕ್ಕೆ ಸರಿಯಾದ ಉತ್ತರ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಎರಡನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಸರಿಯಾದ ಸಮಾಸ ಪದಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾಗಿ ಸಮಾಸ ಪದಗಳನ್ನು ಹೊಂದಿಸಿ ಬರೆಯಿರಿ. ಇಲ್ಲಿ ಕೊಟ್ಟಿದ್ದಾರೆ ಬಿಲ್ದಿರುವ ನೇರಿಸಿ, ಮೇಲ್ವಾತು, ಇಕ್ಕೆಲ, ಹಾಸುಗಲ್ಲು. ಸೊ ಅದ್ರ ಜೊತೆಗೆ ಮುಂದೆ ಏನು ಕೊಟ್ಟಿದ್ದಾರೆ, ನಂಬರ್ಸ್ ಕೊಟ್ಟಿದ್ದಾರೆ. ಕರ್ಮಧಾರೆ ಸಮಾಸ, ತತ್ಪುರುಷ ಸಮಾಸ, ಅಂಶಿ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ. ಇದಕ್ಕೆ ಸರಿಯಾಗಿ ನೋಡ್ರಿ, ಸೊ ಒಂದನ್ನು ಸರಿಯಾಗಿ ಹೊಂದಿಸಿದ್ರೆ ಗೊತ್ತಾಗತ್ತೆ ನೀವು. ಬಿಲ್ದಿರು ವನೇರಿಸಿ, ಸೊ ಇದಕ್ಕೆ ಯಾವ್ದು ಬರ್ತದೆ, ಇಲ್ಲಿ ಕ್ರಿಯೆ ನಡೀತಾ ಇದೆ, ಹಾಗಾಗಿ ಇದು ಕ್ರಿಯಾ ಸಮಾಸ ಆಗಿರ್ತದೆ. ಇದು ಯಾವುದು ಕ್ರಿಯಾ ಸಮಾಸ ಆಗಿರ್ತದೆ. ಮೇಲ್ ಕೊಟ್ಟಿದ್ದಾರಲ್ಲ, ಮೇಲ್ವಾತನ್ನು ಕೂಡ ನೀವು ಈಸಿಯಾಗಿ ಹಾಕ್ಬೋದು. ಇಕ್ಕಿಲ್ಲ ಅಂತಕ್ಕಂಥದ್ದು ಇಲ್ಲಿ ಸೊ ದ್ವಿಗು ಸಮಾಸ ಆಗಿರ್ತದೆ. ಎರಡು ಸಿಕ್ಕರು ಕೂಡ ನೀವು ಈಸಿಯಾಗಿ ಹಾಕ್ಬೋದು ಇಲ್ಲಿ. ಸೊ ಹಾಗಾದರೆ ಒಂದು ಐದು ಎಲ್ಲಿದೆ ಅಂದ್ರೆ ಸೊ ಆಪ್ಷನ್ ಒಂದರಲ್ಲಿದೆ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರ್ತದೆ. ಇದನ್ನ ನೋಡಿ ನೀವು ಹೊಂದಿಸಿ ಬರೆಯಿರಿ, ಸರಿಯಾಗಿ ಗಮನಿಸ್ತಾ ಬರ್ಬೋದು ನೀವು ಇಲ್ಲಿ. ಸೊ ನೆಕ್ಸ್ಟ್ ಅದೇ ರೀತಿಯಾಗಿ ಮೂರನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ತತ್ಸಮ ತದ್ಭವ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ವಿದ್ಯಾ ಬಿಜ್ಜೆ, ಇದು ಸರಿಯಾಗಿದೆ. ಅದರ ಜೊತೆಗೆ ಅರ್ಕ ಎಕ್ಕ, ಇದು ಕೂಡ ಸರಿಯಾಗಿದೆ. ಸೊ ನೆಕ್ಸ್ಟು ಸ್ಥಾನ ಸ್ಥಳ ಕೊಟ್ಟಿದ್ದಾರೆ, ಇದು ತಪ್ಪು. ಸಂಜೆ ಇದು ಏನು ಕೊಟ್ಟಿದ್ದಾರೆ, ಸಾಯಂಕಾಲ ಕೊಟ್ಟಿದ್ದಾರೆ, ಇದು ತಪ್ಪು. ಹೀಗಾಗಿ ಇರ್ತದೆ. ಇದಕ್ಕೆ ಸರಿಯಾದ ಉತ್ತರ ನೀವು ಗಮನಿಸಬೇಕಿಲ್ಲಿ ಎ ಮತ್ತು ಬಿ ಅಂತಕ್ಕಂಥದ್ದು ಎರಡು ಸರಿಯಾದ ಉತ್ತರ ಆಗಿರ್ತದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಸೊ ನಾಲ್ಕನೇ ಪ್ರಶ್ನೆ, ಆಶ್ಚರ್ಯ ವಿಸ್ಮಯ, ಇದಕ್ಕೆ ಅರ್ಥ ವ್ಯತ್ಯಾಸವನ್ನು ಗುರುತಿಸಿ. ಸೊ ಯಾವ ರೀತಿ ಆಗುತ್ತೆ ಅಂದರೆ ಇದು ಮಂಕಾಗು ಮತ್ತು ಕಕ್ಕಾಬಿಕ್ಕಿ ಆಗು ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಅದೇ ರೀತಿ ತೆಂಕನ ಐದನೇ ಪ್ರಶ್ನೆ, ತೆಂಕನ ಗಾಳಿಯು ಕೊಂಕನ ಸೀಮೆಗೆ ಬಂತೈ. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದ ನೋಡ್ರಿ ಇಲ್ಲಿ ಏನಾಗ್ತದೆ, ಗೆರೆ ಎಳೆದ ಪದ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಇದೊಂದು ತೆಂಕನ ಅಂತಕ್ಕಂಥದ್ದು ದಿಕ್ಕನ್ನು ಸೂಚಿ ಸೂಚಿಸುತ್ತೆ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಇದಕ್ಕೆ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಯಾಕಂದ್ರೆ ಪರಿಮಾಣವಾಚಕ ಅಳತೆಯ ಪ್ರಮಾಣದ ಬಗ್ಗೆ ಹೇಳ್ತಾ ಇದೆ. ಅನುಕರಣವಾಯ ಅಂದ್ರೆ ಅರ್ಥವಿಲ್ಲದ ಪದಗಳನ್ನು ಧ್ವನಿ ವಿಶೇಷಣದಲ್ಲಿ ಹೇಳೋದು. ಜುಳು ಜುಳು, ಸರ ಸರ, ಬರ ಬರ ಈ ಥರ ಬರ್ತಾವೆ. ಸೊ ಗುಣವಾಚಕದ ಬಗ್ಗೆ ನಿಮಗೆ ಗೊತ್ತೈತೆ, ಒಬ್ಬ ಒಂದು ಒಂದು ವಸ್ತು ಆಗಿರಲಿ ವ್ಯಕ್ತಿ ಆಗಿರಲಿ ಗುಣ ರೀತಿ ಸ್ವಭಾವವನ್ನು ಹೇಳ್ತೈತೆ ಅದು. ಹೀಗಾಗಿ ಇವೆಲ್ಲ ತಪ್ಪಾಗಿರ್ತವೆ. ಇದಕ್ಕೆ ಸರಿಯಾದ ಉತ್ತರ ಏನು ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಆರನೇ ಪ್ರಶ್ನೆ, ದೇಶಕ್ಕಾಗಿ ನಾವು ಯಾವುದೇ ತ್ಯಾಗಕ್ಕೂ ಸಿದ್ಧರಾಗೋಣ, ಗೆರೆ ಎಳೆದ ಪದವು. ಸೊ ಏನು ಕೊಟ್ಟಿದ್ದಾರೆ, ಗೆರೆ ಯಾವುದಕ್ಕೆ ಎಳೆದಾರ ಅಂದ್ರೆ ಸಿದ್ಧರಾಗೋಣ ಅಂತಕ್ಕೆ ಗೆರೆ ಎಳೆದಾರ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಡಿ ಪ್ರೇರಣಾರ್ಥಕ ಅನ್ನೋದು ಇದು ಸರಿಯಾದ ರೂಪ ಆಗಿರ್ತದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿಯು ಯುವ ಸಾಹಿತ್ಯ ಪುರಸ್ಕೃತ ಲೇಖಕರು ಮತ್ತು ಅವರ ಕೃತಿಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನೀವು ಗಮನಿಸ್ತಾ ಬರ್ಬೇಕಿಲ್ಲಿ ಏಳಕ್ಕೆ ಸರಿಯಾದ ಉತ್ತರ ನಾನು ಮಾತ್ರ ಹೇಳ್ತಾ ಹೋಗ್ತೀನಿ. ಸೊ ಏಳಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ನೀವು ನೆಕ್ಸ್ಟ್ ಅದೇ ರೀತಿ ಏಳನೇ ಪ್ರಶ್ನೆ, ಏಳಾಯ್ತು. ಎಂಟನೇ ಪ್ರಶ್ನೆ ನೋಡ್ರಿ ಇಲ್ಲಿ, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸುತ್ತಾರೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಒಬ್ಬರ ಹೇಳಿಕೆಯನ್ನು, ಸೊ ಉದಾಹರಣೆಗೆ ಕಾಯಕವೇ ಕೈಲಾಸ ಅಂತ ಹೇಳಿರ್ಬೋದು ಬಸವಣ್ಣವರು. ಈ ಥರ ಹೇಳಿಕೆಗಳನ್ನು ಯಥಾವತ್ತಾಗಿ ನಾವು ಬಳಸಿದ್ರೆ ಏನಂತಾರೆ ಅದಕ್ಕೆ? ಸೊ ಇದನ್ನು ವಾಕ್ಯ ವೇಷ್ಟನ ಅನ್ನಂಗಿಲ್ಲ. ವಾಕ್ಯ ವೇಷ್ಟನ ಅಂದ್ರೆ ಏನಾಗ್ತೈತಿ ಇಲ್ಲಿ ಸಿಂಗಲ್ ಇನ್ವರ್ಟೆಡ್ ಕಾಮ ಬರ್ತೈತಿ ಈ ಕಡೆ ಈ ಥರ. ಸೊ ಇಲ್ಲಿ ನೀವು ಗಮನಿಸ್ಬೋದು, ವಾಕ್ಯ ವೇಷ್ಟನ ಅಂದ್ರೆ ಈ ಥರ ಬರ್ತೈತೆ. ಸೊ ಆದರೆ ಉದ್ಧರಣ ಚಿಹ್ನೆ ನೋಡ್ರಿ ಡಬಲ್ ಇನ್ವರ್ಟೆಡ್ ಕಾಮ ಬರುತ್ತಲ್ಲ, ಅದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಇದಕ್ಕೆ ಉದ್ಧರಣ ಚಿಹ್ನೆ. ಒಬ್ಬರ ಹೇಳಿಕೆಗಳನ್ನ ಏನು ಮಾಡ್ತಾರೆ, ಸೊ ಯಥಾವತ್ತಾಗಿ ಬಳಸ್ತಾರೆ ಇಲ್ಲಿ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರ್ತದೆ. ಮುನ್ನೀರು ಎಂದರೆ, ಸೊ ಇದಕ್ಕೆ ಸರಿಯಾದ ಉತ್ತರ. ಇದು ರಿಪೀಟ್ ಆಗಿರ್ತಕ್ಕಂಥ ಹಲವು ಬಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಮುನ್ನೀರು ಅಂದ್ರೆ ಸಮುದ್ರ ಅಂತ ಅರ್ಥ ಕೊಡ್ತದೆ. ಅರ್ಧ ಚಂದ್ರ ಪ್ರಯೋಗ ನುಡಿಗಟ್ಟಿನ ಅರ್ಥ. ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡ್ರಿ, ಕುತ್ತಿಗೆ ಹಿಡಿದು ನೂಕುವುದು, ಇದಕ್ಕೆ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರ್ತದೆ. ಇದು ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ.
ಜಲದ ಈ ಪದದ ಅರ್ಥ. ಸೊ ಜಲದ ಅಂದ್ರೆ ಇಲ್ಲಿ ಮೋಡ ಅಂತನೂ ಕೂಡ ಅರ್ಥ ಕೊಡ್ತೈತಿ, ಇಲ್ಲಿ ಮೋಡ ಅಂತಕ್ಕಂಥ ಆಪ್ಷನ್ ಇಲ್ಲ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ನೀರಿನ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ ಹನ್ನೊಂದಕ್ಕೆ. ಅದೇ ರೀತಿ ಹನ್ನೆರಡನೇ ಪ್ರಶ್ನೆ, ದ್ವಿರುಕ್ತಿ ಮತ್ತು ಅನುಕರಣಾವ್ಯಯಗಳಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸಿ. ಮೊದಲು ನಿಮ್ಮ ದ್ವಿರುಕ್ತಿ ಬಗ್ಗೆ ಗೊತ್ತಿರುತ್ತೆ. ಅರ್ಥವುಳ್ಳ ಪದಗಳನ್ನು ಎರಡೆರಡು ಬಾರಿ ಒಂದು ಪದವನ್ನು ಏನು ಮಾಡ್ಬೋದು, ಒಂದು ಪದ ಆಗಿರ್ಬೋದು, ಒಂದು ವಾಕ್ಯ ಆಗಿರ್ಬೋದು, ಎರಡೆರಡು ಸಲ ಬಳಸಿದ್ರೆ ಏನಂತಾರೆ ಅದಕ್ಕೆ ದ್ವಿರುಕ್ತಿ ಅಂತ ಕರೀತಾರೆ. ಸೊ ಅನುಕರಣಾವ್ಯಯ ಏನು ಅರ್ಥ ಅಂದ್ರೆ ಅರ್ಥವಿಲ್ಲದ ಪದಗಳನ್ನು ಧ್ವನಿ ವಿಶೇಷಣದಲ್ಲಿ ಹೇಳ್ತಾ ಬರೋದು ನಾವಿಲ್ಲಿ, ಅದಕ್ಕೆ ಏನಂತಾರೆ ಅನುಕರಣಾವ್ಯಯ ಅಂತಾರೆ. ಸೊ ಉದಾಹರಣೆಗೆ ಇಲ್ಲಿ ಗಮನಿಸ್ಬೋದು, ದ್ವಿರುಕ್ತಿ ಮತ್ತು ಅನುಕರಣಾವ್ಯಯಗಳಲ್ಲಿ ಸರಿಯಾದ ಜೋಡಿಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಜೋಡಿ ಯಾವುದಾಗುತ್ತಂದ್ರೆ ಆಪ್ಷನ್ ಡಿ ಸರಿಯಾದ ಉತ್ತರ ಆಗ್ತದೆ. ಸೊ ಇಲ್ಲಾಂದ್ರೆ ಏನಾಗ್ತದೆ ಇಲ್ಲಿ ಇವರು ಸೊ ಒಂದು ಸೈಡ್ ದ್ವಿರುಕ್ತಿ ಒಂದು ಸೈಡ್ ಅನುಕರಣ ಹಿಡ್ಕೊಂಡು ಕೊಟ್ಟರೆ ಆಪ್ಷನ್ ಚೇಂಜ್ ಆಗ್ತವೆ. ನೋಡೋಣ ಅದು ಯಾವ ಥರ ಕೊಡ್ತಾರೆ ಅಂತೇಳಿ. ಆಪ್ಷನ್ ಈಗಿನ ನಮ್ಗೆ ನನಗನ್ಸಿದ ಮಟ್ಟಿಗೆ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಅನಿಸುತ್ತೆ. ತಕರಾರು ಅಂತಕ್ಕಂಥದ್ದು ಯಾವ ಭಾಷೆಯಿಂದ ಬಂದೈತೆ ನೋಡ್ರಿ. ಸೊ ತಕರಾರು ಅಂತಕ್ಕಂಥದ್ದು ಸೊ ಇದು ಕೂಡ ರಿಪೀಟ್ ಆಗಿರ್ತಕ್ಕಂಥದ್ದು ಅರಬ್ಬಿ ಭಾಷೆಯಿಂದ ಬಂದಿರತಕ್ಕಂಥದ್ದು. ನೋಡು, ಪದ್ಯಂ ವದ್ಯಂ ಗದ್ಯಂ ಹೃದಯಂ ಎಂದು ಗದ್ಯದ ಹಿರಿಮೆಯನ್ನು ಸಾರಿದ ಕವಿ ಯಾರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಮುದ್ದನ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರ್ತದೆ. ಸೊ ಅದೇ ರೀತಿ ಹದಿನೈದನೇ ಪ್ರಶ್ನೆ, ಇಲ್ಲಿ ಯಾರೂ ಮುಖ್ಯರಲ್ಲ ಯಾರೂ ಅಮುಖ್ಯರಲ್ಲ ಈ ಸಾಲುಗಳ ಯಾವ ಕೃತಿಯಲ್ಲಿ ಬರುತ್ತವೆ? ಸೊ ಇದು ನಿಮ್ಗೆ ಗೊತ್ತಿರೋ ಹಾಗೆ ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು ಅಂತಕ್ಕಂಥ ಕೃತಿಯಲ್ಲಿ ಬರ್ತಕ್ಕಂಥವು ಇವು. ಸೊ ಕನ್ನಡಕ್ಕೆ ಬಂದ ಮೊದಲು ಅಂತಾರಾಷ್ಟ್ರೀಯ ಬುಕರ್ ಪ್ರಶಸ್ತಿ ಇತ್ತೀಚೆಗೆ ಸೊ ಒಂದು ವಾರ ಆಯ್ತು, ಇದನ್ನು ಗಮನಿಸಿರ್ತಾರೆ ಅನ್ಕೊಂತೀನಿ ಈ ನ್ಯೂಸನ್ನು. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಎ ಮತ್ತು ಬಿ ಸರಿ ಆಗ್ತದೆ. ಸೊ ಹಿರಿಯ ಕಥೆಗಾರ್ತಿ ಬಾನು ಮುಷ್ತಾಕ್ ಅವರಿಗೆ ಸಂದಿದೆ. ಸೊ ಇದು ಇನ್ನು ದೀಪಾ ಬಾಸ್ತಿ ಅವರು ಇಂಗ್ಲೀಷ್ಗೆ ಭಾಷೆ ಅಂತ ಅಂದ್ರೆ ಅನುವಾದನ ಮಾಡಿರ್ತಾರೆ ಇದನ್ನು. ಸೊ ಆಪ್ಷನ್ ಎ ಕೂಡ ಸರಿಯಾಗೈತಿ. ಹಾರ್ಟ್ ಲ್ಯಾಂಪ್ ಅಂತಕ್ಕಂಥದ್ದು ಸೊ ಅದು ಕೂಡ ಸರಿಯಾಗೈತಿ. ಏನು ಮಿಸ್ಟೇಕ್ ಐತಪ್ಪ ಅಂದ್ರೆ ಇಲ್ಲಿ ಇಲ್ಲಿ ಬುಕರ್ ನೋಡಿ ಇಲ್ಲಿ ಇಟಲಿ ಅಂತ ಕೊಟ್ಟಿದ್ದಾರೆ, ಇಟಲಿ ಅಲ್ಲ ಇದು, ಇಲ್ಲಿ ಏನಾಗಬೇಕು ಇಂಗ್ಲೆಂಡ್ ಅಂತ ಆಗ್ಬೇಕು. ಹೀಗಾಗಿ ಇದಕ್ಕೆ ಆಪ್ಷನ್ ಎ ಮತ್ತು ಬಿ ಏನಾಗಿರ್ತವೆ ಎರಡು ಸರಿಯಾದ ಉತ್ತರ ಆಗಿರ್ತವೆ. ಸೊ ಆಪ್ಷನ್ ಇಲ್ಲಿ ನೋಡ್ರಿ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ, ಆಪ್ಷನ್ ಎ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಕುರುಕ್ ಮಾಲ್ತೋ ಬ್ರಾಹು ಈ ಮೂರು ಭಾಷೆವು ಅಂದರೆ ಯಾವ ಭಾಷೆಗೆ ಸೇರಿಸ ಒಂದು ಸೇರ್ಯಾವಪ್ಪ ಅಂದ್ರೆ ಇವು ಉತ್ತರ ದ್ರಾವಿಡ ಭಾಷೆಗೆ ಸಂಬಂಧಿಸಿದ್ದಾಗಿವೆ. ಇವಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರ್ತದೆ, ಉತ್ತರ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿರ್ತವೆ ಇವೆಲ್ಲ. ನೋಡಿ ಕ್ಯಾಸ ಬರ್ರಿ ಎಂಬ ಸಂವಹನ ಈ ಕೆಳಗಿನ ಸಂವಹನವನ್ನು ಈ ಕೆಳಗಿನ ಯಾವ ಪ್ರಾದೇಶಿಕ ಉಪಭಾಷೆಗಳಲ್ಲಿ ಸಾಮಾನ್ಯವಾಗಿ ಬಳಸ್ತಾರೆ? ಇಲ್ಲಿ ಪ್ರಾದೇಶಿಕ ಉಪಭಾಷೆಗಳಲ್ಲಿ ಅಂತ ಕೇಳಿದ್ದಾರೆ. ಸೊ ನಮ್ಮ ಕನ್ನಡದಲ್ಲೇ ಒಂದು ಪ್ರದೇಶದಿಂದ ಕನ್ನಡನೂ ಕೂಡ ಏನಾಗಿತ್ತು, ಒಂದು ಕೂಡ ಏನಾಗಿತ್ತು, ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಭಾಷಾ ಶೈಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಇದು ಎಲ್ಲಿ ಕಂಡು ಬರ್ತೈತೆ ಅಂದ್ರೆ ಸೊ ಧಾರವಾಡ ಕನ್ನಡ ಅಂತಕ್ಕಂಥ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ, ಅತ್ತ ನಿಮ್ಮ ಹಳಗನ್ನಡ ಪದ್ಯವು ಇದು ಪ್ರತ್ಯಯವು ಯಾವ ವಿಭಕ್ತಿ ಪ್ರತ್ಯಯದ ಪ್ರಕಾರ ನೋಡ್ರಿ. ಸೊ ಇದಕ್ಕೆ ಸರಿಯಾದ ಉತ್ತರ ಪಂಚಮಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತದೆ. ಸೊ ಪಂಚಮಿ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರ್ತದೆ. ಇದು ಕಾಲವಾಹಿನಿ, ಇದು ಯಾವ ಪ್ರಕಾರದ ಅಲಂಕಾರವಾಗಿದೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಇಷ್ಟು ಏನಾಗಿದ್ದು ಒಟ್ಟು ಇಪ್ಪತ್ತು ಪ್ರಶ್ನೆಗಳು ಅಲ್ಪಸಂಖ್ಯಾತರ ಇಲಾಖೆಗೆ ಸಂಬಂಧಿಸಿದ ಕನ್ನಡಕ್ಕೆ ಸಂಬಂಧಿಸಿದ ಕೀ ಉತ್ತರಗಳಾಗಿದ್ದವು. ಸೊ ಹೀಗೆ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.